ಕೋರ್ತಿದ್ದೇನೆ. ಹಾಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ನಗರಸಭಾ ಸದಸ್ಯರಾದಂತಹ ಎಂ ಶಂಕರ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಮಾಜಿ ಉಪಮೇಯರಾದಂತಹ ಶಂಕರ್ ಗನ್ನಿ ಅವರಿದ್ದಾರೆ, ಅವ್ರಿಗೂ ಕೂಡ.
I think ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಅದು ವಿದ್ಯಾರ್ಥಿಗಳು ಮಾತ್ರ. ಇದಲ್ಲದೆ ಬೇರೆ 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 ಇದೆ, ನಂತರ ಡೀಟೇಲ್ ಇದೆ, ಆಮೇಲೆ ಬೇಕಾದ್ರೆ ಕೊಡ್ತೀನಿ.
ಸಂಖ್ಯೆ ಅಲ್ವಾ ಸರ್ ಇದು?
ಅದು ಎಲ್ಲ ಇದೆ, ಕಂಪ್ಲೀಟ್ ಪಟ್ಟಿನೇ ನನ್ನ ಹತ್ರ ಇದೆ.
ಅಲ್ಲ, ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಇದು ವಿದ್ಯಾರ್ಥಿಗಳ ಸಂಖ್ಯೆ ಅಥವಾ ವಿದ್ಯಾರ್ಥಿಗಳು?
ಬರೀ ವಿದ್ಯಾರ್ಥಿಗಳದ್ದು. ಹಾಂ, ಈ ಉಳಿದಿದ್ದೆಲ್ಲ ಕಮ್ಮಿ, ಸಾವಾಗಿರೋದು, ಆಮೇಲೆ ಇದು ಮದುವೆ ಆಗಿರೋದು, ಆಮೇಲೆ ಬಾಣಂತಿಯವ್ರದ್ದು, ಇದೆಲ್ಲ ಸ್ವಲ್ಪ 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 ಇದೆ.
ಬಾಣಂತಿಯರು.
ಅದು ಪಟ್ಟಿ ಕೊಟ್ಟಿದ್ದೀವಿ ಮೊನ್ನೆ ನಾವು ನಮ್ಮ ಸಂತೋಷ್ ಲಾಡ್ ಹತ್ರ ಹೋದಾಗ ಕೊಟ್ಟಿದೆ. ಖಂಡಿತ ನಾನು ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನಾವು ಭಾಳ ಒಳ್ಳೆ ಕೆಲಸ ನಾವು ಮಾಡ್ತೀವಿ, ನಮ್ಮ ಓಟ್ ಕೊಡಿ ಅಂತ ಕೇಳಿ ಅವ್ರ ಮಾತನ್ನು ನಂಬಿ ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರೆಲ್ಲ ಓಟ್ ಕೊಟ್ಟರು. ಆದರೆ ನಿನ್ನೆ ಜುಲೈ ಹದಿನಾರನೇ ತಾರೀಕು ಒಂದು ಸಾವಿರದ ತೊಂಬತ್ತ್ಮೂರು ಕಾಮಗಾರಿಗಳಿಗೆ ಹಿಂದುಳಿದ ವರ್ಗದ ಕಲ್ಯಾಣ ಹಣವನ್ನು ಕತ್ತರಿ ಹಾಕಿ ಅವರಿಗೆ ಅನುದಾನ ಮೀಸಲಿಟ್ಟಂಥ ಹಣವನ್ನು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮುನ್ನೂರ ಹನ್ನೆರಡು ಕೋಟಿ ರದ್ದು ಮಾಡಿದ್ದಾರೆ. ಒಂದು ಸಾವಿರದ ತೊಂಬತ್ತ್ಮೂರು ಕಾಮಗಾರಿಗಳು ವಿವಿಧ ಸಂಘ ಸಂಸ್ಥೆಗಳದ್ದು ಇಡೀ ರಾಜ್ಯದ್ದು. ಅನೇಕ ಕಾಮಗಾರಿಗಳು ಅರ್ಧಕ್ಕರ್ಧ ಆಗಿದೆ, ಅನೇಕವು ಶುರುವಾಗಿಲ್ಲ, ಕೆಲವು ಮುಗಿಯೋ ಸ್ಟೇಜಿಗೆ ಬಂದಿದೆ. ಇವರು ದುಡ್ಡು ವಾಪಸ್ ತೊಗೊಂಡ್ಬಿಟ್ರೆ ಆ ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರದ್ದು ಈಗಾಗಲೇ ಮುಂಚೆನೇ ರದ್ದು ಮಾಡಿದರು. ಈಗ ಹಿಂದುಳಿದ ವರ್ಗದ ಕಲ್ಯಾಣದ ಒಂದು ಹಣವನ್ನು ಕೂಡ ರದ್ದು ಮಾಡಿರೋದ್ರಿಂದ, ವಾಪಸ್ ತೊಗೊಂಡಿರೋದ್ರಿಂದ ಆ ಹಿಂದುಳಿದ ವರ್ಗದವ್ರ ಗತಿ ಏನು? ಇದನ್ನು ರಾಜ್ಯ ಸರ್ಕಾರ ಗಮನಿಸಬೇಕು. ಅವರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಅವರು ಅದನ್ನು ಬಳಸಿದಾರೋ ಯಾವುದಕ್ಕೆ ಬಳಸಿದಾರೋ ನಾನಿಲ್ಲಿ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಟ್ಟಂಥ ಆ ಹಣ ಏನಿದೆ ಅದನ್ನು ಕೂಡ ನೀವು ವಾಪಸ್ ತೊಗೊಂಡ್ರಿ. ಈಗ ಜುಲೈ ಹದಿನಾರನೇ ತಾರೀಕು ಮುನ್ನೂರ ಹನ್ನೆರಡು ಕೋಟಿ ರೂಪಾಯಿನ ಹಿಂದುಳಿದವ್ರದ್ದು ವಾಪಸ್ ತೊಗೊಂಡಿದ್ದೀರಿ. ತಕ್ಷಣ ಈ ಅರ್ಥ ಸಚಿವರಾದ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಡಬೇಕು. ಅವರೇ ಆದೇಶ ಮಾಡಿದ್ದಾರೆ, ಈ ಅನುದಾನವನ್ನು ನಾವು ವಾಪಸ್ ಮಾಡಿದ್ದೀವಿ, ವಾಪಸ್ ತೊಗೊಂಡಿದ್ದೀವಿ ಅಂತ ಆ ಆದೇಶವನ್ನು ಏನು ಕೊಟ್ಟಿದ್ದಾರೆ ಅದನ್ನು ತಕ್ಷಣ ಅವರು ಆ ಹಿಂದುಳಿದವರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಏನು ಕೊಡಬೇಕು ಅದನ್ನು ಕೊಡಬೇಕು ಅನ್ನೋಂಥ ಒತ್ತಾಯ ಮಾಡ್ತೀನಿ. ಇವತ್ತಿನ ಪತ್ರಿಕೆಗಳನ್ನ ನೋಡಿದೆ ನಾನು. ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪನವ್ರು ಹೇಳಿದ್ದಾರೆ, ನಾವು ಏನು ಬಜೆಟಲ್ಲಿ ಇಟ್ಟಿದ್ವಿ, ಏನು ಅನುದಾನ ಬಿಡುಗಡೆ ಮಾಡಿದ್ವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಮತ್ತು ಹಿಂದುಳಿದವ್ರಿಗೆ, ಅದನ್ನು ಖಂಡಿತ ಮತ್ತೆ ನಾವು ಕೊಟ್ಟೇ ಕೊಡ್ತೀವಿ. ಇದಕ್ಕೆ ಮುಖ್ಯಮಂತ್ರಿಗಳ ಆದೇಶಕ್ಕೂ ಸಮಾಜ ಕಲ್ಯಾಣ ಸಚಿವರ ಹೇಳಿಕೆಗೂ ಏನು ಅರ್ಥಾತ್ ಸಂಬಂಧ ಇಲ್ಲ. ಇವರು ರಾಜಕೀಯ ಹೇಳಿಕೆಯನ್ನು ಮಹದೇವಪ್ಪನವ್ರು ಕೊಡೋದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಇದು ಹಣ ಬಿಡುಗಡೆ ಮಾಡಿಸಿ ಹಿಂದೇನು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಅದನ್ನು ರದ್ದು ಮಾಡಿದ್ದೀವಿ, ನಾವು ವಿಡ್ರಾ ಮಾಡಿದ್ದೀವಿ ಅಂತ ಏನು ಹೇಳಿದ್ದಾರೆ, ಆ ಒಂದು ಆದೇಶವನ್ನು ರದ್ದು ಮಾಡಿ ಹೊಸ ಆದೇಶವನ್ನು ಸಮಾಜ ಕಲ್ಯಾಣ ಸಚಿವರು ಮುಖ್ಯಮಂತ್ರಿಗಳ ಮುಖಾಂತರ ಕೊಡಿಸಿದ್ರೆ ಆಗ ನಿಜಕ್ಕೂ ನಿಮಗೆ ಈ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಹಿಂದುಳಿದ ವರ್ಗದವ್ರ ಬಗ್ಗೆ ನಿಮಗೆ ಆಸಕ್ತಿ ಇದೆ ಅಂತ ಆಗುತ್ತೆ. ರಾಜಕೀಯ ಹೇಳಿಕೆಗಳು ಕೊಡೋದ್ರಿಂದ ಆ ಸಮಾಜಗಳು ಉದ್ಧಾರ ಆಗಲ್ಲ. ಅದಕ್ಕೋಸ್ಕರ ನಾನು ತುಂಬ ಸ್ಪಷ್ಟವಾಗಿ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಕರ್ನಾ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮನ್ನು ನಂಬಿದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಜಕ್ಕೂ ಏನೋ ಮಾಡ್ತಾರೆ ಅಂತ. ಅವ್ರಿಗೆ ನೇರವಾಗಿ ಈ ರೀತಿ ಮೋಸ ಮಾಡಿರೋದು ತುಂಬ ಅನ್ಯಾಯ ಇದೆ. ತಕ್ಷಣ ಆ ಆದೇಶವನ್ನು ರದ್ದು ಮಾಡಿ ಹೊಸ ಆದೇಶ ಮಾಡಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದವರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಅದೇ ರೀತಿ ಇವತ್ತು ಎಲ್ಲ ಬಡವರಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಬಡವರಿಗೆ ಆಶ್ರಯ ಮನೆಗಳನ್ನು ಕೊಡ್ತೀವಿ ಅಂತೇಳಿ ಆಯಿತು. ಈ ವರ್ಷದಂತೂ ಒಂದು ಕೊಟ್ಟಿಲ್ಲ, ಪ್ರಶ್ನೆ ಬೇರೆ. ಐದಾರು ವರ್ಷಗಳಿಂದನೂ ಕೂಡ ಏನೇನು ಕೊಟ್ಟಿತ್ತೋ ಆ ಕೊಟ್ಟಿದ್ದಕ್ಕೂ ಕೂಡ ನಾವು ಬೆನ್ನತ್ತಿ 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 ಅದನ್ನು ಒಂದು ರೂಪಕ್ಕೆ ತರ್ತಾ ಇದ್ದೀವಿ. ವಿಶ ವಿಶೇಷವಾಗಿ ಶಿವಮೊಗ್ಗದ್ದು ಏಳು ವರ್ಷ ಆ ಎಂಬತ್ತು ಸಾವಿರ ರೂಪಾಯಿ ಸಾಮಾನ್ಯ ವರ್ಗದ ಜನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಐವತ್ತು ಸಾವಿರ ರೂಪಾಯಿ ಹಣ ಕಟ್ಟಿ ಅದನ್ನು ಪೂರ್ಣ ಬಳಸೋಕ್ಕಿದ್ದಾಯ್ತು ಆ ಮನೆಗಳಿಗೆ. ಆದರೆ ಮನೆಗಳು ಇನ್ನೂರ ಎಂಬತ್ತೆಂಟು ಮಾತ್ರ ಆ ಜನಕ್ಕೆ ಕೊಟ್ಟಿದೆ. ಇದು ಆಗಲೇ ನಾನು ಮಾನ್ಯ ವಸತಿ ಸಚಿವರಿಗೆ ಹೇಳಿದಾಗ ಖಂಡಿತ ಗಮನ ಕೊಡ್ತೀನಿ ಅಂತ ನಮಗೂ ನಂಬಿಕೆ ಬರೋ ರೀತಿಯಲ್ಲಿ ಅವ್ರು ಹೇಳಿದರು. ನಾನು ಶಿವಮೊಗ್ಗಕ್ಕೇ ಬರ್ತೀನಿ ಅಂತಲೂ ಕೂಡ ಹೇಳಿದರು. ನಾನು ಅವ್ರ ಮಾತು ನಂಬಿಕೊಂಡು ನೆನ್ನೆ ಅಲ್ದ ಮೊನ್ನೆ ಬೆಂಗಳೂರಿಗೂ ಹೋಗ್ಬಿಟ್ಟು ಬಂದೆ. ನಾನು ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಅವರ ಆಫೀಸಿಂದ ನಮಗೆ ಸುದ್ದಿ ಬರುತ್ತೆ, ವಿದೇಶಕ್ಕೆ ಹೋಗಿದ್ದಾರೆ, ಅವರು ಬಂದ ಮೇಲೆ ನಿಮ್ಮ ಮೂರ್ನಾಲ್ಕು ದಿನ ಬಿಟ್ಟು ಆದಮೇಲೆ ಸಿಗ್ತಾರೆ ಅಂತ. ಒಬ್ಬ ಮಂತ್ರಿ, ಒಬ್ಬ ರಾಜಕಾರಣಿಗೆ, ಅದು ಕೂಡ ಆಶ್ರಯ ಮನೆ ಬಗ್ಗೆ ನಿಮ್ಮ ಹತ್ರ ಕೇಳಕ್ಕೆ ಬರ್ತೀವಿ ಅಂತ ಹೇಳಿದಾಗ ಸಮಯವನ್ನು ಕೊಟ್ಟು ಈ ರೀತಿ ದ್ರೋಹ ಮಾಡ್ತಾ ಇರೋದು ನಾನು ನೋಡಿದ ಮೊದಲನೇ ಬಾರಿ. ನಾನು ಮಾನ್ಯ ಜಮೀರ್ ಅಹಮದ್ ಅವರಿಗೆ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಎಚ್ಚರಿಕೆ, ಹಿಂದುಳಿದ ಆ ಬಡವರು ಎಲ್ಲ ಸಮಾಜದವರು ಇದರಲ್ಲಿ ಇದ್ದಾರೆ. ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದವರು ಇದ್ದಾರೆ.
ಆ ಎಲ್ಲ ಸಮಾಜದವ್ರಿಗೂ ಕೂಡ ನಿಮ್ಮನ್ನು ನಂಬಿಕೊಂಡಿದ್ದರು. ನಾವು ನಮ್ಮದೊಂದು ನಿಯೋಗ ನಿಮ್ಮ ಹತ್ರ ಬಂದಾಗ ನೀವು ನಮಗೆ ನಂಬಿಕೆ ಹುಟ್ಟಿಸೋ ರೀತಿಯಲ್ಲಿ ಮಾತು ಆಡಿದ್ರಿ. ಆದರೆ ಬರ್ತೀನಿ ಅಂದ್ರಿ, ಚುನಾವಣೆ ಅಂತ ಅಂದ್ಕೊಂಡೆ ಬರಲಿಲ್ಲ, ಚುನಾವಣೆ ಮುಗೀತು. ಈಗ ನಿಮ್ಮ ಹಗರಣಗಳಲ್ಲಿ ಮಧ್ಯೆ ಸಿಕ್ಕೊಂಡಿದ್ದೀರಿ. ನೀವು ಬನ್ನಿ ಅಂತಲೂ ನಾನು ಅವ್ರ ಆಫೀಸಿಂದ ಸುದ್ದಿನೂ ಕೊಟ್ಟು ಈ ರೀತಿ ತಪ್ಪಿಸ್ಕೊಂಡ್ರಲ್ಲ, ನಂಗೆ ತುಂಬ ನೋವಾಗಿದೆ. ಅದಕ್ಕೋಸ್ಕರ ಮಾನ್ಯ ಜಮೀರ್ ಅಹಮದ್ ಅವ್ರಿಗೆ ಹೇಳ್ತೀನಿ, ನೀವು ಆದಷ್ಟು ಬೇಗ ಶಿವಮೊಗ್ಗ ನಗರಕ್ಕೆ ಬಂದು ಆ ಬಡವರಿಗೆ ಒಂದು ವಿಶ್ವಾಸ ಕೊಡಬೇಕು. ಆ ಬಡವರೆಲ್ಲ ಹೇಳ್ತಾ ಇದ್ದಾರೆ, ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಟ್ಬಿಡಿ ಸರ್, ಈ ಕಾಂಗ್ರೆಸ್ ಸರ್ಕಾರ ನಮಗೆ ಮನೆ ಕಟ್ಕೊಡಲ್ಲ ಅಂತ. ನಾನು ಅವ್ರಿಗೆ ಮನೆ ಮಾಡಿ ಮಾಡ್ತೀನಿ ಬಡವರಿಗೆ, ನೀವು ಇಷ್ಟು ದಿನ ಸ ಕಾದಿದ್ದೀರಿ, ದಯವಿಟ್ಟು ಕಾಯಿರಿ, ನಿಮ್ಮ ಪರ ನಾವು ಹೋರಾಟ ಮಾಡ್ತೀವಿ ಅಂತ. ಮೊನ್ನೆ ನಾವು ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಕ್ತು. ಆ ಬಡವರು ನಮ್ಮ ಜೊತೆ ಬಂದದ್ದಂತ ನೋಡಿದಾಗ ನಿಜಕ್ಕೂ ಯಾವುದೇ ಕಾರಣಕ್ಕೂ ಆ ಬಡವರು ನಾವು ಕೈ ಬಿಡಲ್ಲ. ನಾವು ಹಾಗೂ ಒಂದು ಹತ್ತು ಹದಿನೈದು ದಿನ ಜಮೀರ್ ಅಹಮದ್ ಅವ್ರಿಗೆ ಸಮಯ ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು. ಅಷ್ಟರೊಳಗೆ ಈ ಆಶ್ರಯ ಮನೆಗಳ ಬಗ್ಗೆ ಗಮನ ಕೊಡಲಿಲ್ಲ ಅಂತಂದರೆ ನಾವು ಮುಂದಿನ ಹೋರಾಟವನ್ನು ಆ ಬಡವರು ಕಟ್ಕೊಂಡು ಹೇಗೆ ಮಾಡಬೇಕು ಅನ್ನೋಂಥ ಚಿಂತನೆ ನಾವು ಮಾಡ್ತಿದ್ದೀವಿ. ಆದಷ್ಟು ಈ ವಾರದಲ್ಲೇ ನಮ್ಮ ಪ್ರಮುಖರೆಲ್ಲ ಒಟ್ಟಿಗೆ ಸೇರಿಕೊಂಡು ಏನು ಹೋರಾಟ ಮುಂದೆ ತಗೋಬೇಕು ಅನ್ನೋಂಥ ತೀರ್ಮಾನವನ್ನು ತಗೋತೀವಿ. ಹೋರಾಟಕ್ಕೆ ನಿಮಗೆ ಅವಕಾಶ ದಯವಿಟ್ಟು ಕೊಡಬೇಡಿ ಅಂತ ನಾನು ಜಮೀರ್ ಅಹಮದ್ ಅವರಿಗೆ ಪ್ರಾರ್ಥನೆ ಮಾಡ್ತೇನೆ. ನಿನ್ನೆ ಇಲ್ಲದ ಮೊನ್ನೆ ಅದೇ ರೀತಿ ನಾವು ಕಟ್ಟಡ ಕಾರ್ಮಿಕರ ಬಗ್ಗೆ ಸಮಸ್ಯೆ ಬಗ್ಗೆ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವ್ರಿಗೆ ಪ್ರಾರ್ಥನೆ ಮಾಡಿದ್ವಿ. ಅವರು ಪಾಪ ನಮ್ಮ ಜೊತೆಗೆ ಕರೆದು ಮಾತಾಡಿ ನಮ್ಮ ಇಡೀ ನಿಯೋಗಕ್ಕೆ ತಿಂಡಿ ಗಿಂಡಿ ಇಡೀ ರಾಜ್ಯದಲ್ಲಿ ಸರ್ಕಾರವೇ ಒಂದು ರೀತಿಯ ಸತ್ತೇ ಹೋಗಿದೆ. ಯಾವ ಅಭಿವೃದ್ಧಿ ಕಾರ್ಯಗಳು ತಗೊಂಡಿಲ್ಲ. ಮಳೆ ಬಿದ್ದು ಸ ರೈತ ಎಂದೆಂದೂ ಇಲ್ಲದೇ ಇರೋಷ್ಟು ತೊಂದರೆಯಲ್ಲಿದ್ದಾನೆ. ರೈತನ ಬೆಳೆ ಸಂಪೂರ್ಣ ನಾಶ ಆಗಿದೆ. ಆ ಕಡೆ ಒಬ್ಬ ಮಂತ್ರಿ ಕೂಡ ಹೋಗಿ ಮನೆಗಳು ನೋಡೋಕ್ಕೆ ಹೋಗೋಕೆ ಇದನ್ನು ರೈತನ ಬೆಳೆಗೆ ಪರಿಹಾರ ಕೊಡೋದು ಚಿಂತನೆ ಮಾಡಿಲ್ಲ, ಅಷ್ಟು ಮಳೆ. ಎರಡನೇದು, ಈ ರೀತಿ ಹಳೇ ಕಾಮಗಾರಿಗಳೇನಿತ್ತೋ ಎಲ್ಲವೂ ನಿಲ್ಲಿಸ್ಬಿಟ್ಟಿದ್ದಾರೆ. ಹೊಸದು ಈ ಬಜೆಟಲ್ಲಿ ಬಂದಿರೋದಂತೂ ಶುರುನೇ ಆಗಿಲ್ಲ. ಪೂರ್ಣ ಭಾರತೀಯ ಜನತಾ ಪಾರ್ಟಿ ಮೇಲೆ ಟೀಕೆ ಮಾಡೋದ್ರಲ್ಲೇ ಅತಿ ಹೆಚ್ಚು ಸಮಯ ಕಳೀತಾ ಇದ್ದಾರೆ. ನೇರವಾಗಿ ಅವರು ಮೂರು ಮೂರು ನಾಲ್ಕು ಹಗರಣದಲ್ಲಿ ಸಿಕ್ಕೊಂಡಿದ್ದಾರೆ ನೇರವಾಗಿ. ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲೂಟಿ ಮಾಡಿರೋದು, ಎರಡನೇದು ಮೈಸೂರಿನ ಮೂಡಾ ಪ್ರಕರಣ. ಮುಖ್ಯಮಂತ್ರಿಗಳು ಒದ್ದಾಡ್ತಿದ್ದಾರೆ, ವಿಲಿ ವಿಲಿ ಒದ್ದಾಡ್ತಿದ್ದಾರೆ, ನಾನು ಮಾಡಿಲ್ಲ ಮಾಡಿಲ್ಲ, ನಲವತ್ತು ವರ್ಷಗಳಿಂದ ನಾನು ಪರಿಶಿಷ್ಟವಾದ ಬ ವಿಶೇಷವಾದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ, ಒಂದು ಕಪ್ಪು ಚುಕ್ಕೆ ಇಲ್ಲ. ಅಪ್ಪ, ನೀನೇ ನಿನ್ನ ಚುನಾವಣೆಯ ಆದಾಯ ಡಿಕ್ಲೇರ್ ಮಾಡೋಂಥ ಸಂದರ್ಭದಲ್ಲಿ ಎಂಟೂವರೆ ಕೋಟಿ ರೂಪಾಯಿ ಹದಿನಾಲ್ಕು ಸೈಟಿಗೆ ಮೆನ್ಷನ್ ಮಾಡಿದ್ದೀರಿ. ಈಗ ನೀವು ಆ ಸೈಟ್ಗಳು ವಾಪಸ್ ತೊಗೊಂಬಿಡಿ, ನನಗೆ ಅರವತ್ತೆರಡು ಕೋಟಿ ಅಂತ ಕೊಡಿ ಅಂತ ನೀವೇ ಹೇಳ್ತಿದ್ದೀರಿ.
ನಿಮ್ಮ ಆದಾಯ ಡಿಕ್ಲೇರ್ ಮಾಡಿದ್ದಕ್ಕೂ ಈ ಹೇಳ್ತಾ ಇರೋದಕ್ಕೂ ಅಲ್ಲೇ ವ್ಯತ್ಯಾಸ ಕಾಣ್ತಾ ಇದೆ. ಇದು ಮೊದಲನೇದು. ಆ ಹದಿನಾಲ್ಕು ಇದನ್ನು ಸೈಟ್ಗಳು ನಿಮ್ಮ ಶ್ರೀಮತಿಯವರ ಹೆಸರಲ್ಲಿ ತಗೊಂಡಿದ್ದೀರಿ. ನಾನು ಆ ಕುಟುಂಬದವ್ರನ್ನ ನಾನಿಲ್ಲಿ ಮಧ್ಯೆ ತರಕ್ಕೆ ಇಷ್ಟಪಡೋದಿಲ್ಲ. ಇದು ಇದು ಸರಿ ತಪ್ಪು ಇಡೀ ಕರ್ನಾಟಕ ರಾಜ್ಯದಲ್ಲ, ಲೋಕಸಭೆಯಲ್ಲಿ ಕೂಡ ಚರ್ಚೆ ಆಯಿತು. ಅಕ್ರಮವಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಗೊಂಡಿದ್ದಾರೆ. ಇನ್ನು ಅನೇಕರ ಬಗ್ಗೆ ಹೇಳ್ತಿದ್ದಾರೆ ಅವರು. ಯಡಿಯೂರಪ್ಪನವರು ಅವ್ರ ಫ್ಯಾಮಿಲಿ ತೊಗೊಂಡಿದ್ದಾರೆ, ಅದೇ ರೀತಿ ಕುಮಾರ್ ಇವರು ಡಿ ಕುಮಾರಸ್ವಾಮಿಯವರು ತೊಗೊಂಡಿದ್ದಾರೆ, ಅವ್ರ ಕುಟುಂಬದವ್ರು ತೊಗೊಂಡಿದ್ದಾರೆ. ಎಲ್ಲರ ಬಗ್ಗೆನೂ ಆಪಾದನೆಗಳು ಮಾಡ್ತಿದ್ದೀರಿ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಈ ಮೂಡ ಹಗರಣ ಇರ್ಬೋದು ಅಥವಾ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದಿರ್ಬೋದು, ಎರಡು ಸಾವಿರ ಕೋಟಿ ಅಪೆಕ್ಸ್ ಬ್ಯಾಂಕ್ನಲ್ಲಿ ಆಗಿರೋಂಥ ಅನ್ಯಾಯ ಅವ್ಯವಹಾರ ಇದ್ರ ಬಗ್ಗೆ ಇರ್ಬೋದು. ಅದೇ ರೀತಿ ಇದು ಬೋವಿ ಅಭಿವೃದ್ಧಿ ನಿಗಮದ್ದಿರ್ಬೋದು, ಅದೇ ರೀತಿ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಿರ್ಬೋದು. ಐದು ವಿಚಾರಗಳು ಈ ಸರ್ಕಾರ ಬಂದ ಮೇಲೆ ಬಹಿರಂಗವಾಗಿ ಅವ್ಯವಹಾರ ಭ್ರಷ್ಟಾಚಾರ ನಡೆದಿದೆ ಅಂತ ಬಹಿರಂಗವಾಗಿ ಪತ್ರಿಕೆ ಟೀಕೆ ಟಿ ವಿಗಳಲ್ಲಿ ಬರ್ತಾ ಇದೆ, ಪ್ರತಿನಿತ್ಯ ಬರ್ತಾ ಇದೆ. ನಿಮ್ಮ ಉತ್ತರ ಏನು? ಭಾರತೀಯ ಜನತಾ ಪಾರ್ಟಿ ವಿರೋಧ ಮಾಡ್ತು ವಿಧಾನಸಭೆಯಲ್ಲಿ. ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿ ಉತ್ತರವೇ ಕೊಡಲಿಲ್ಲ. ಯಾಕೆ ನೀವು ಉತ್ತರ ಯಾಕೆ ಕೊಡಲಿಲ್ಲ ಅಂತಂದರೆ, ಎಲ್ಲ ದಾಖಲೆಗಳು ಹಿಡ್ಕೊಂಡು ಕೂತಿದ್ರು. ಕಾಂಗ್ರೆಸ್ನವರು ಹಿಡ್ಕೊಂಡು ಕೂತಿದ್ರು, ಬಿ ಜೆ ಪಿಯವರು ಹಿಡ್ಕೊಂಡು ಕೂತಿದ್ರು, ದಳದವರು ಹಿಡ್ಕೊಂಡು ಕೂತಿದ್ರು. ಆ ದಾಖಲೆಗಳಿಗೆ ಉತ್ತರ ಕೊಡೋಕ್ಕೆ ಮುಖ್ಯಮಂತ್ರಿಗಳು ತಯಾರಿಲ್ಲ. ಹಾಗಾಗಿ ವಿರೋಧ ಪಕ್ಷದವ್ರು ಏನು ಕೂಗ್ತಾರೆ ಹೋಗ್ತಾರೆ ಏನಾಗಾಯಿತು, ಕೂಗಿದ್ರು, ಹೊರಗೆ ಬಂದರು. ಈಗ ಪಾದಯಾತ್ರೆ ಹೊರಟು ಹೊರಡುತ್ತೆ ಅಂತ ತೀರ್ಮಾನ ಆಯಿತು. ತೀರ್ಮಾನಕ್ಕೆ ಇವ್ರ ಉತ್ತರ ಏನು? ನಾವು ಆ ತಪ್ಪುಗಳು ಮಾಡಿಲ್ಲ ಅಂತ ಹೇಳೋದಕ್ಕಿಂತನೂ ಮೊನ್ನೆ ಡಿ ಕೆ ಶಿವಕುಮಾರ್ ಅವರ ಒಂದು ಹೇಳಿಕೆ ನೋಡಿದೆ ನಾನು ನಿನ್ನೆ ಕನ್ನಡಪ್ರಭದಲ್ಲಿ, ನಿನ್ನೆನಾ ಇಪ್ಪತ್ತೆಂಟು ಭಾನುವಾರ ನಿನ್ನೆ, ವಿಜಯೇಂದ್ರ ಹಗರಣ ಶೀಘ್ರ ಶೀಘ್ರ ಬಹಿರಂಗ, ಡಿ ಕೆ she ಘೋಷಣೆ, ವಿದೇಶಕ್ಕೆ ಹಣ ವರ್ಗ ಸೇರಿ ಹಲವು ಹಗರಣ, ಅವರೊಬ್ಬ ಅಪ್ರಬುದ್ಧ ಅಪ್ರಮಾಣಿಕ ಅಂತೇಳಿ ಡಿ ಸಿ ಎಂ ಅವರು ವಿಜಯೇಂದ್ರ ಅವ್ರ ಬಗ್ಗೆ ಹೇಳಿದ್ದಾರೆ. ಆಯ್ತಪ್ಪ, ಇದು ನೀವೇ ನೀವೇ ಹೇಳ್ತಿರೋ ಪ್ರಕಾರ ವಿದೇಶಕ್ಕೆ ಹಣ ವರ್ಗ ಮಾಡಿದ್ದಾರೆ ಅನ್ನೋಂಥ ಮಾತನ್ನು ನೀವು ಹೇಳಿರೋದು. ವಿದೇಶಕ್ಕೆ ಹಣ ವರ್ಗ ಮಾಡಿರೋದನ್ನು ನೀವೇ ಎಸ್ ಐ ಟಿನೋ ಏನೊಂದು ಸ್ಟೇಟು ನಿಮ್ಮ ಕಂಟ್ರೋಲ್ ಇರೋಂಥ ಸಂಸ್ಥೆಗಳಿಂದ ಇದು ತನಿಖೆ ಮಾಡೋಕ್ಕಾಗತ್ತಾ? ಭಾರತೀಯ ಜನತಾ ಪಾರ್ಟಿನಲ್ಲಿರೋರು ಬಹಳ ಜನ, ಬೊಮ್ಮಾಯಿಯವರು, ಅದೇ ರೀತಿ ಯಡಿಯೂರಪ್ಪನವರು, ಅನೇಕರು ಈ ರೀತಿಯ ಹಗರಣಗಳು ಸಿಕ್ಕೊಂಡಿದ್ದಾರೆ. ಪ ಅವ್ರ ಪಾದಯಾತ್ರೆ ಶುರುವಾಗಲಿ, ದಿನಕ್ಕೊಂದು ಹಗರಣ ನಾನು ಬಿಡುಗಡೆ ಮಾಡ್ತೀನಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಅಲ್ರಿ, ಉಪಮುಖ್ಯಮಂತ್ರಿ, ನಿಮ್ಮ ಹತ್ರ ಸರ್ಕಾರ ಇದೆ, ಕೇಂದ್ರ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಇದಿಷ್ಟು ಹಗರಣಗಳ ನಿಮ್ಮ ಕೈಯಲ್ಲಿ ಏನೇನಿದೆಯಲ್ಲ, ಬಿ ಜೆ ಪಿ ಹಗರಣ ಇರ್ಬೋದು, ಕಾಂಗ್ರೆಸ್ ಹಗರಣ ಇರ್ಬೋದು, ವಿಶೇಷವಾಗಿ ಇಡೀ ದೇಶ ಗಮನಿಸ್ತಾ ಇರೋಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ನುಂಗಿ ನೀರು ಕುಡಿದಿರಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು ಮತ್ತು ಮೂಡ ಹಗರಣ ಇಡೀ ದೇಶದ ಒಂದು ಚರ್ಚೆಯಲ್ಲಿದೆ ಈಗ. ಅವುಗಳು ಸೇರಿ ನೀವು ಸಿ ಬಿ ಐ ಕೊಡಿ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿಯವರು ಅದು ಮುಖ್ಯಮಂತ್ರಿಗಳಾಗಲಿ ಯಾರೇ ಹಿಂದಿನವರಾಗಲಿ ಏನೇ ಅವ್ಯವಹಾರಗಳು ಮಾಡಿದ್ರು ಕೂಡ ಅದು ಬಹಿರಂಗ ಆಗುತ್ತೆ. ಅದು ಬಿಟ್ಟು ದಿನಾ ಒಂದು ರೀತಿಯ ಬ್ಲ್ಯಾಕ್ ಮೇಲ್ ತಂತ್ರ ಡಿ ಕೆ ಶಿವಕುಮಾರ್ದು. ನಿಜಕ್ಕೂ ಇದು ಒಳ್ಳೆಯದಲ್ಲ. ಇದು ಎಷ್ಟು ದಿನ ಅಂತ ಮುಚ್ಚಿಟ್ಕೊಂಡಿರ್ತೀರಿ ನಿಮ್ಮ ಈ ಬ್ಲ್ಯಾಕ್ ಮೇಲ್ ತಂತ್ರ, ಲೂಟಿ ಮಾಡಿದ ವ್ಯವಸ್ಥೆನ? ಆ ಕೇಜ್ರಿವಾಲ್ ಅಂತವರೇ ಜೈಲಲ್ಲಿದ್ದಾರೆ. ಈ ರೀತಿ ಯಾರ್ಯಾರ್ದು ಹಗರಣಗಳಿದೆ, ಅದು ಬಿ ಜೆ ಪಿ ಸರ್ಕಾರದಲ್ಲಿ ಇದ್ದಂಥ ಸಂದರ್ಭ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಅಥವಾ ಈಗಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿರ್ಬೋದು, ಹಿಂದಿನ ಮಂತ್ರಿಗಳಿರ್ಬೋದು, ಈಗಿನ ಮಂತ್ರಿಗಳಿರ್ಬೋದು, ಯಾರೇ ಕಳ್ಳರಿದ್ರು ಕೂಡ ಇವರೆಲ್ಲರೂ ಕೂಡ ಜೈಲಿಗೆ ಹೋಗಲೇಬೇಕು. ಇವತ್ತು ನಿಮ್ಮ ಹತ್ರ ಸರ್ಕಾರ ಇದೆ ಅಂತ ತಪ್ಸ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರೂ ಕೂಡ ಈಗಾಗಲೇ ನಿಮಗೆ ಗೊತ್ತಿಲ್ಲದಂಗೆ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಈಗಾಗಲೇ ಸಿ ಬಿ ಐ ಆ ಬ್ಯಾಂಕಿನ ಕಂಪ್ಲೇಂಟ್ ಮೇಲೆ ಎಂಟ್ರಾಗಿದೆ. ನಿನ್ನೆ ತುಂಬ ಸ್ಪಷ್ಟವಾಗಿ ಕೇಂದ್ರದ ಅರ್ಥ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಲಿ, ಮೋದಿ ರಾಜೀನಾಮೆ ಕೊಡಲಿ. ಒಂದು ರೀತಿ ಬಾಯಿ ಬಂದಲ್ಲಿ ರಸ್ತೆಯಲ್ಲಿ ಹೋಗೋ ದಾಸರು ಟೀಕೆ ಮಾಡ್ದಂಗೆ ಮೋದಿ ಬಗ್ಗೆ, ನಿರ್ಮಲಾ ಸೀತಾರಾಮನ್ ಬಗ್ಗೆ ಟೀಕೆ ಮಾಡಿದ್ರು. ನಿರ್ಮಲಾ ಸೀತಾರಾಮನ್ ಕೊಟ್ಟೊಂದು ಉತ್ತರಕ್ಕೆ ಒಬ್ಬರದಾರು ಒಂದು ಉತ್ತರ ಇದೆಯಾ ಈಗ? ಇಲ್ಲ, ಅವ್ರು ಹೇಳಿದ್ ಸರಿ ಇಲ್ಲ ಅಂತ ಇನ್ನೆರಡು ದಿನಕ್ಕೆ ಬಂಡತನದ ಉತ್ತರಗಳು ಕೊಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಈ ದೇಶದ ಒಂದು ಕಾನೂನಿದೆ, ಆ ಕಾನೂನಿಗೆ ತಕ್ಕಂತೆಯೇ ಸಿ ಬಿ ಐಗೆ ನೀವು ಇದನ್ನು ಈ ಎಲ್ಲ ಪ್ರಕರಣಗಳು ಕೂಡ ಇಪ್ಪತ್ತೊಂದು ಪ್ರಕರಣಗಳು ಮಾನ್ಯ ಮುಖ್ಯಮಂತ್ರಿಗಳು ಪಟ್ಟಿ ಕೊಟ್ಟರು.